ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಒಂದೇ ದಿನದಲ್ಲಿ ಏಳು ಅಂಗಡಿಗಳ ಬೀಗವನ್ನು ಮುರಿದು ಕಳ್ಳತನಕ್ಕೆ ಯತ್ನಿಸಿರುವಂತಹ ಘಟನೆ ರಾಮದುರ್ಗ ಪಟ್ಟಣದಲ್ಲಿ ನಡೆದಿದೆ. ರಾಮದುರ್ಗ ಪಟ್ಟಣದ ಶಿರೋಳ್ ಕ್ರಾಸ್ ಬಳಿ ಈ ಒಂದು ಘಟನೆ ನಡೆದಿದ್ದು, ಸುಮಾರು ಏಳು ಅಂಗಡಿಗಳ ಬೀಗ ಮುರಿದು ಕಳ್ಳತನಕ್ಕೆ ಯತ್ನಿಸಿರುವಂತಹ ಘಟನೆ ನಡೆದಿದೆ. ಕೆಲವೊಂದು ಅಂಗಡಿಯಲ್ಲಿ ಐದು ಸಾವಿರ, ಒಂದು ಹತ್ತು ಸಾವಿರ ನಗದು ಕಳ್ಳತನ ಆಗಿರುವಂತಹ ಒಂದು ಶಕ್ ಶಂಕೆ ವ್ಯಕ್ತವಾಗಿದೆ. ಈಗಾಗಲೇ ರಾಮದುರ್ಗದ ಸಿಪಿಐ ವಿನಾಯಕ್ ಬಡಿಗೇರವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಜೊತೆಗೆ ಒಂದು ಕಳ್ಳರನ್ನ ಬಂಧಿಸಲು ಜಾಲವನ್ನು ಬೀಸಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಇಲ್ಲಿ ಬೆಳಗ್ಗೆ ಬಂದು ನೋಡಿದಾಗ ಏಳು ಅಂಗಡಿ ತುಡು ಕೀಲಿ ಹೊಡೆದಾರೆ ರೀ.
ಹಾಂ
ಅವು ಏನೇನು ಆಗೈತೆ ಅನ್ನೋದು ಏನು ಗೊತ್ತಿಲ್ಲ. ಆಮ್ಯಾಗ ಪೊಲೀಸರು ಬಂದಿದ್ದರು. ಆಮ್ಯಾಗ ಇಲ್ಲಿ ಜೂನಿ ಪೇಜ್ ಒಳಗೆ ಸಿ ಸಿ ಕ್ಯಾಮ್ರಾ ಇದ್ದರು ಆರು ತಿಂಗಳು ಆತಂತ ಚಾಲು ಇಲ್ಲ ಅಂತ.
ಹಾಂ ರೀ
ಅವ್ರು ಕೇಳಿ ನಾವು ಚಾಲು ಇಲ್ಲ ಅಂತಂದರು. ಆಮ್ಯಾಗ ಎಲ್ಲ ಬಂದು ಅವ್ರವ್ರ ಅಂಗಡಿಕಾರ ಬಂದು ನೋಡ್ಕೊಂಡು ಹೋಗ್ಯಾರ ರೀ.
ಸರ್, ಇಲ್ಲಿ ಬೀದಿ ದೀಪದ ಸಮಸ್ಯೆ ಐತಿ, ಅದರಿಂದನೇ ಈ ಕಳ್ಳತನ ಆಗ್ತಾ ಇದೆಯಾ ಅಂತ?
ಈ ಬೀದಿ ದೀಪ ಸಮಸ್ಯೆ ಇತ್ತು ಖರೆ ರೀ, ಆದ್ರೆ ಈಗ ಚಾಲು ಆಗೈತೆ ರೀ.
ಹಾಂ ರೀ.
ಬೀದಿ ದೀಪಗಳು ಚಾಲು ಆಗ್ಯಾವು. ಬೀದಿ ಸಮಸ್ಯೆ ಅವಾಗ ಇತ್ತು ರೀ, ಈಗ ಮತ್ತೆ ಚಾಲು ಆಗ್ಯಾವೆ ರೀ.
ಒಟ್ಟ ಎಷ್ಟು ಅಂಗಡಿಗೆ ಅವ ರೀ? ಏನು ಪೊಲೀಸರು ಬಂದು ಹೋದ್ರ?
ಏಳು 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 ಅಂಗಡಿ. ಹಾಂ, ಪೊಲೀಸರು ಬಂದು ಹೋದ್ರು ರೀ.
ಸರಿ
ಆಮೇಲೆ ಬೀದಿ ದೀಪ ಏನದಾವಲ್ಲ, ಕೆ ಬಿ ಲೈನ್ ಹೋಗಿ ಹೊಳ್ಳಿ ಬಂತಂದ್ರೆ ಮತ್ತೆ ಆನ್ ಆಗಲ್ಲ ಅವು, ಮತ್ತೆ ನೆಕ್ಸ್ಟ್ ಡೇನ ಆನ್ ಆಕಾವ. ಅದಕ್ಕೆ ಸಂಬಂಧಪಟ್ಟವ್ರು ಒಂದು ಸ್ವಲ್ಪ ಅದನ್ನು ವಿಚಾರಣೆ ಮಾಡಬೇಕು. ಅದು ನಮ್ಮ ಎಲ್ಲ ಪಬ್ಲಿಕ್ ಕೋರಿಕೆ.
ಸರ್, ಈಗ ಈ ಬೀದಿ ದೀಪ ಇಲ್ದಿರೋದ್ರಿಂದ ಸಾಕಷ್ಟು ಕಳ್ಳತನ ಪ್ರಕರಣ. ಯಾಕಂದ್ರೆ ಈ ಏರಿಯಾಕ ಬ್ಯಾಂಕ್ ಸ್ಟ್ರೀಟ್ ಅಂತ ಕರೀತಾರೆ sir. Bank
Bank street heart of the city, totally commercial ಏನೈತಿ ಇದು ಸೆಂಟರ್ ಆಫ್ the place ಇದು. ಇಂಥ ಇದ್ರೊಳಗೆ ಹಾಕವಂದ್ರೆ ಮತ್ತಿನ್ನು ಸೇಫ್ಟಿ ಅನ್ನೋದು ನಮ್ಗೇನು ಉಳಿಯಂಗಿಲ್ಲಲ್ಲ. ಆದಷ್ಟು ಬೇಗ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕಾನೂನು ಕ್ರಮ ತಗೋಬೇಕಂತ ನಮ್ಮೆಲ್ಲಾರ್ದು ಕೋರಿಕೆ.
ಸರ್, ಪದೇ ಪದೇ ಇಂಥ ಪ್ರಕರಣಗಳು ರಾಮದುರ್ಗದಲ್ಲಿ ಜಾಸ್ತಿ ಆಗ್ತಾ ಇದೆ ಸರ್. ಮೊನ್ನೆ ಒಬ್ಬರ ಬಂಗಾರ ವರ್ತಕರದಾಯ್ತು, ಜೊತೆಗೆ ಏಳು ಅಂಗಡಿ ಏಳು ಮನೆಗಳು ಕೂಡ ಕಳುವಾಗಿರುವಂಥ, ಜೊತೆಗೆ ಇವತ್ತು ಅದು ಮಾಸು ಮುನ್ನವೇ ಮತ್ತೆ ಈ ಅಂಗಡಿ ಪ್ರಕರಣ ಕಳುವು ಪ್ರಕರಣ.
ನಾ ಓಪನ್ ಆಗಿ ಹೇಳೋದಂದ್ರೆ ಬೀಟಿಂಗ್ ಇಲ್ಲಿ ಪೊಲೀಸ್ ಬೀಟಿಂಗ್ ಕರೆಕ್ಟ್ ಆಗ್ತಿಲ್ಲ. ಲಾಸ್ಟ್ ವೀಕ್ ಒಮ್ಮೆ ಹತ್ತು ಗಂಟೆ ಮೂವತ್ತೈದು ನಿಮಿಷಕ್ಕೆ ಇಲ್ಲಿ ನಮ್ದು ಬೀಟ್ ಆಗೈತೆ. ನಂದು ಬೀಟಿಂಗ್ ಬರ್ತದೆ ನಮ್ಮ ಅಂಗಡಿದು ಐತಿ. ಹತ್ತು ಗಂಟೆ ಮೂವತ್ತೈದು ನಿಮಿಷಕ್ಕೆ ಬೀಟಿಂಗ್ ಏನು ಮಾಡ್ತಾರೆ ಅವರು? ಪಬ್ಲಿಕ್ಕಿನ್ನ ಇರೋ ಟೈಮ್ ಅದು. ಅದಕ್ಕೊಂದು ಒಂದು ಗಂಟೆ ಎರಡು ಗಂಟೆ ನಂತರ ಆದ್ರೆ ಸೇಫ್ಟಿ ಅನ್ನೋದು ಇರ್ತೈತಿ. ಬೀಟಿಂಗ್ ಟೈಮ್ ಇಲ್ಲ, ಒಮ್ಮೆ ಬೆಳಗ್ಗೆ ನಾಲ್ಕು ಗಂಟೆಗೆ ಮಾಡ್ತಾರೆ, ವಾಕಿಂಗ್ ಮಂದಿನೂ ಅಡ್ಡಾಡ್ತಿರ್ತಾರೆ ಅವಾಗ.
ಓಕೆ, ಒಂದು ಬೀಟಿಂಗ್ ಟೈಮ್.
ರಿಸ್ಕ್ ಟೈಮ್ದೊಳಗೆ ಅವ್ರು ಬೀಟ್ ಮಾಡಿದ್ರೆ ಅನುಕೂಲ ಆಕತಿ ಅಂತ ನಮ್ಮ ಕೋರಿಕೆ.
Thank you.